ನ್ಯಾಯಾಲಯದಲ್ಲಿ ಕೇಸ್ ನಡೆಯುತ್ತಿದ್ದರೂ ನರೇಗಾ ಕಾಮಗಾರಿಗೆ ಅನುಮೋದನೆ ನೀಡಿದ್ರ ಪಿಡಿಒ. ಕೊರಟಗೆರೆ ತಾಲೂಕಿನ ಕಸ್ಬಾ ಹೋಬಳಿ ತುಂಬಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದಾಸರಹಳ್ಳಿ ಗ್ರಾಮದ ಸರ್ವೆ ನಂಬರ್ 92/2ರ ಜಮೀನಿನ ಕುರಿತು ನ್ಯಾಯಾಲಯದಲ್ಲಿ ಕೇಸ್ ನಡೆಯುತ್ತಿದ್ದರೂ ನರೇಗಾ ಕಾಮಗಾರಿಗೆ ಅನುಮೋದನೆ ನೀಡಿದ್ದಾರೆ ಪಿಡಿಒ ಎಂದು ಆರೋಪ ಕೇಳಿಬಂದಿದೆ. ಈ ಸಂಬಂಧ ಚಿಕ್ಕ ಖ್ಯಾತಯ್ಯ ಮಗಳಾದ ನಿರ್ಮಲಾ ಎಂಬುವವರು ಮಾತನಾಡಿ, ಸರ್ವೆ ನಂಬರ್ 92/2ರ ಜಮೀನು 1975ರಲ್ಲಿ ತಮ್ಮ ತಂದೆ ಹಾಗೂ ಅವರ ದೊಡ್ಡಪ್ಪ ಇಬ್ಬರು ಕ್ರಯಕ್ಕೆ ಪಡೆದುಕೊಂಡಿದ್ರು. ಜಂಟಿ ಖಾತೆಯಲ್ಲಿತ್ತು. ನಮ್ಮ ತಂದೆ ಹಾಗೂ ನಮ್ಮ ದೊಡ್ಡಪ್ಪ ಇಬ್ಬರು ತೀರಿಕೊಂಡಿರುತ್ತಾರೆ. ನಮ್ಮ ದೊಡ್ಡಪ್ಪನ ಮಕ್ಕಳು ನಮಗೆ ತಿಳಿಯದೆ ಅವರ ಹೆಸರಿಗೆ ಖಾತೆ ಮಾಡಿಕೊಂಡು 1.1 ಕುಂಟೆಯ ರೀತಿಯಲ್ಲಿ ಜಮೀನನ್ನ ಮಾರಾಟ ಮಾಡಿರುತ್ತಾರೆ. ಇದನ್ನ ನಾವು ಪ್ರಶ್ನಿಸಿ 2024 ಜೂನ್ ತಿಂಗಳಲ್ಲಿ ಕೋರ್ಟ್ನಲ್ಲಿ ದಾವೆ ಹೂಡಿರುತ್ತೇವೆ ಮತ್ತು ಈ ಸರ್ವೆ ನಂಬರ್ನಲ್ಲಿ ಯಾವುದೇ ರೀತಿಯ ಖಾತೆ ಈ ಖಾತೆ ಮಾಡಬಾರದು ಹಾಗೂ ಕಾಮಗಾರಿಗಳನ್ನ ಮಾಡಬಾರದು ಎಂದು ನಮ್ಮ ವಕೀಲರ ಮೂಲಕ ಪಂಚಾಯಿತಿಗೆ ನೋಟಿಸ್ ಅನ್ನು ಸಹ ಕಳಿಸಿರುತ್ತೇವೆ. ಕೋರ್ಟ್ನಲ್ಲಿ ಕೇಸ್ ನಡೆಯುತ್ತಿದ್ದರೂ ಸಹ ಪಂಚಾಯಿತಿ ಅಧಿಕಾರಿಗಳು ನರೇಗಾ ಕಾಮಗಾರಿಗೆ ಅನುಮೋದನೆ ನೀಡಿದ್ದಾರೆ. ಇನ್ನು ಕೋರ್ಟ್ನಲ್ಲಿ ಕೇಸ್ ಇತ್ಯರ್ಥ ಆಗುವವರೆಗೂ ನಡೆಯುತ್ತಿರುವ ಕಾಮಗಾರಿಯನ್ನ ತಡೆಯಬೇಕು ಮತ್ತು ಯಾವುದೇ ರೀತಿಯ ಖಾತೆ ಈ ಖಾತೆಗಳನ್ನ ಮಾಡಿಕೊಡಬಾರದೆಂದು ತಿಳಿಸಿದ್ದಾರೆ. ಈ ವರದಿ ನೋಡಿ ಸಂಬಂಧಪಟ್ಟ ಜಿಲ್ಲಾ ಪಂಚಾಯಿತಿ ಸಿಇಒ, ತಾಲೂಕು ಪಂಚಾಯಿತಿ ಇಒ ಮತ್ತು ಪಿಡಿಒ ಈ ಸಮಸ್ಯೆಯನ್ನ ಬಗೆಹರಿಸುತ್ತಾರೋ ಇಲ್ಲವೋ ಕಾದು ನೋಡಬೇಕಿದೆ.
ಇದೆ ಅಂತ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ ಅಂತ ಪಂಚಾಯತಿಗೆ ನೋಟಿಸ್ ಕಳಿಸಿದಾಗ್ಯೂ ನರೇಗಾ ಕೆಲಸ ಮಾಡಲಿಕ್ಕೆ PDO permission ಕೊಟ್ಟಿರ್ತಾರೆ. ಈ PDOಗೆ ನಾನು ಎಷ್ಟೇ ಸರಿ ಅರ್ಜಿ ಕೊಟ್ಟರು ಅವ್ರು ನನ್ನ ಅರ್ಜಿನ ಗಮನಕ್ಕೂ ತಗೊಂಡಿರಲ್ಲ. ಇದು ಕಾನೂನು ಪ್ರಕಾರ ನರೇಗಾ ಕೆಲಸನ ದಾಸರಳ್ಳಿ ತುಂಬಾಡಿ ಗ್ರಾಮ ಪಂಚಾಯತಿ ಸರ್ವೆ ನಂಬರ್ 92/2. ಈ ಜಮೀನು ನಮ್ಮ ತಂದೆ ಡಿ ಚಿಕ್ಕೇತಯ್ಯ, ನಮ್ಮ ದೊಡ್ಡಪ್ಪ ಅವರು ಡಿ ವಿ ವೀರ್ನಾಗಪ್ಪ, ಇವರಿಬ್ಬರು 1975ರಲ್ಲಿ ಪರ್ಚೇಸ್ ಮಾಡಿರ್ತಾರೆ. ಕಾರಣಾಂತರಗಳಿಂದ ನಮ್ಮ ತಂದೆ, ನಮ್ಮ ದೊಡ್ಡಪ್ಪ ಅವ್ರು ಮುಂಚೆನೇ ತೀರೋಗಿರ್ತಾರೆ. ನಮ್ಮ ತಂದೆಯವರು 2009ರಲ್ಲಿ ತೀರ್ಕೊಳ್ತಾರೆ. ನಮಗೆ ಆದಂಥ ಸ್ವಲ್ಪ ನಮ್ಮ ಅಣ್ಣವ್ರು ತೀರ್ಕೊಂಡ್ರು, ನಮ್ಮ ತಂದೆಯವ್ರು ತೀರ್ಕೊಂಡ್ರು, ಹಿಂಗೆ ಏನೇನೋ ಮನೆಯಲ್ಲಿ ತೊಂದರೆ ತಾಪತ್ರಯಗಳು ಬಂದಿದ್ದರಿಂದ ಖಾತೆ ಕಂದಾಯ ಬ್ಯಾಂಕಲ್ಲಿ ಕೂಡ ಜಮೀನು ಡಾಕ್ಯುಮೆಂಟ್ಸು ಅಲ್ಲಿ ಮಾರ್ಗೇಜ್ ಆಗಿದ್ದಿದ್ದರಿಂದ ನಮಗೆ ಸರಿಯಾದ ಮಾಹಿತಿ ಇಲ್ಲದೇ ಇದ್ದ ಟೈಮಲ್ಲಿ ನಮ್ಮ ದೊಡ್ಡಪ್ಪನ ಮಗನಾದಂಥ ಮಗ ಮತ್ತು ಇನ್ನು ಯಾರ್ಯಾರೋ ಸೇರಿಕೊಂಡು ಜಮೀನನ್ನ ಅವ್ರ ಹೆಸ್ರಿಗೆ ಸ್ವಂತ ಖಾತೆ ಮಾಡ್ಕೊಂಬಿಟ್ಟು, ಅವ್ರ ಹೆಸ್ರಿಗೆ ಮಾತ್ರ ಖಾತೆ ಮಾಡ್ಕೊಂಬಿಟ್ಟು 1.1 ಕುಂಟೆ ಹಂಗೆ ಇಲ್ಲಿರೋ ಜಮೀನೆಲ್ಲ ಮಾರಾಟ ಮಾಡಿರ್ತಾರೆ. ಜಮೀನೆಲ್ಲ ಮಾರಾಟ ಮಾಡಿರೋದು ಮತ್ತು ನಾವು ಸ್ವಲ್ಪ ಆರ್ಥಿಕವಾಗಿ ಚೇತರಿಸ್ಕೊಂಡ್ಮೇಲೆ ಬ್ಯಾಂಕಿಂದ ಡಾಕ್ಯುಮೆಂಟ್ಸ್ನ ರಿಲೀಸ್ ಮಾಡಿಕೊಂಡು ನಾವು ಚೆಕ್ ಮಾಡಿಸಿದಾಗ ಅಷ್ಟೊತ್ತಿಗಾಗಲೇ ಎಲ್ಲರೂ 1.1 ಕುಂಟೆ ಥರ ತೊಗೊಬಿಟ್ಟು ಮನೆಗಳನ್ನ ಕಟ್ಟಡ ನಿರ್ಮಾಣ ಮಾಡಿರ್ತಾರೆ. ಇದನ್ನು ನಾವು ಪ್ರಶ್ನಿಸಿ 2024ರಲ್ಲಿ ಜೂನ್ ತಿಂಗಳಲ್ಲಿ ಕೇಸ್ ಹಾಕಿರ್ತೀವಿ. ಕೇಸ್ ಹಾಕಿದ್ರೂ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಕೇಸ್ ನಡೀತಾ ಇರೋ ಮಾಹಿತಿನ ನಾವು ಪಂಚಾಯತಿ PDO Tumbadi ಗ್ರಾಮ ಪಂಚಾಯತಿಲಿ ನೀಡಿರ್ತೀವಿ. ತುಂಬಾಡಿ ಗ್ರಾಮ ಪಂಚಾಯತಿಲಿ ನೀಡಿದ್ದಾಗ್ಯೂ ಸರ್ಕಾರದ ಕೆಲಸ ಆದ ನಾವಿಲ್ಲಿ ಯಾವುದೇ ಕಾಮಗಾರಿಗಳು, ಈ ಸೊತ್ತು ಖಾತೆ ಎಕ್ಸ್ಚೇಂಜು ಯಾವುದೂ ಮಾಡಿಕೊಡ್ಬಾರ್ದು, ಈ ಕೇಸಲ್ಲೇ ಇತ್ಯರ್ಥ ಆಗೋವರೆಗೂ ಅಂತ ಅರ್ಜಿ ಕೊಟ್ಟಾಯಿದ್ರು. ಅರ್ಜಿ ಕೊಟ್ಟರು ತೊಗೊಳ್ಳಲ್ಲ. ಅರ್ಜಿ ಕೊಟ್ಟಾಗ ತೊಗೊಳ್ಳದೇ ಇದ್ದಾಗ ನಾವೇನು ಮಾಡ್ತೀವಿ, ಕೋರ್ಟ್ ಲಾಯರ್ ಕಡೆಯಿಂದ ಒಂದು ಪಂಚಾಯತಿಗೆ ನೋಟಿಸ್ ಕಳಿಸಿರ್ತೀನಿ. ಡಿಸೆಂಬರ್ 4ನೇ ತಾರೀಕು ನಾನು ನೋಟಿಸ್ ಕಳಿಸಿರ್ತೀನಿ. ಡಿಸೆಂಬರ್ 4ನೇ ತಾರೀಕು ನೋಟಿಸ್ ಕಳಿಸಿದಾಗ್ಯೂ ಡಿಸೆಂಬರ್ 20 ಅಷ್ಟೊತ್ತಿಗೆ ಇಲ್ಲಿ ಚರಂಡಿ ವ್ಯವಸ್ಥೆ ಕೆಲಸ, NRIGದು ಚರಂಡಿ ಕೆಲಸ ಮಾಡಲಿಕ್ಕೆ ಪಂಚಾಯತಿ ಕಡೆಯಿಂದ ಪರ್ಮಿಷನ್ ಕೊಟ್ಟಿದ್ದಾರೆ. ಇದನ್ನು ನಾನು ಪ್ರಶ್ನಿಸಲಿಕ್ಕೆ ಹೋದಾಗ ನನ್ನ ಹತ್ರ ಅರ್ಜಿ ತೊಗೊಳ್ತಾ ಇಲ್ಲ. ನಾನು ಅರ್ಜಿ ಕೊಡೋಕ್ಕೋದ್ರೆ ಅರ್ಜಿ ತೊಗೊಳ್ತಾ ಇಲ್ಲ. ನನ್ನ ಪ್ರಶ್ನೆಗೆ ಸರಿಯಾದ ಮಾಹಿತಿಗಳನ್ನ ಕೊಡ್ತಾ ಇಲ್ಲ. ಹಂಗಾಗಿ ನಾನು ಪ್ರೆಸ್ ಮೀಡಿಯಾದವ್ರ ಮೊರೆ ಹೋಗಿದ್ದೀನಿ.
ಒಟ್ಟಿನಲ್ಲಿ ನಿಮ್ಮ ಕೋಸ್ ಒಟ್ಟಿನಲ್ಲಿ ಕೇಸ್ ಇತ್ಯರ್ಥ ಆಗೋವರೆಗೂ ಏನೇನು ಕಾಮಗಾರಿ ನಡೀಕೂಡ್ದು, ಈ ಖಾತೆ ಮಾಡಿಕೊಡೋದು.
ಇದು ಎಲ್ಲ ಕೇಸ್ ಇತ್ಯರ್ಥ ಆಗೋವರೆಗೂ ಇಲ್ಲಿ ಯಾವುದೇ ಕಾಮಗಾರಿಗಳಾಗಲಿ ಅಥವಾ ಯಾವುದೇ ಸರ್ಕಾರದ ಕೆಲಸಗಳಾಗಲಿ ಮಾಡಬಾರ್ದು ಅಂತ ನಾನು ಈ ಮುಖಾಂತರ ಎಲ್ಲರನ್ನೂ ಕೇಳ್ಕೊತೀನಿ.